ಸರ್, ಅದೇನೇ ಎಕ್ಸ್ಪೆಕ್ಟೇಷನ್ ಅಂತ ಮಾಡಿಲ್ಲ, ಬಟ್ ಎಲ್ಲರೂ ಬಂದ್ರೂ ಅವ್ರಿಗೊಂದು ಹೊಸ ಅನುಭವ ಸಿಗುತ್ತೆ ಅಂತ ಹೇಳ್ತೀನಿ ನಾನು. ಅದೊಂದಂತೂ ನಾನು ನನ್ನ ಕಡೆಯಿಂದ ಅಶೂರೆನ್ಸ್ ಕೊಡ್ಬೋದು. ಏನಕ್ಕೆ ಅಂದರೆ ಈಗ ಕಾಡಲ್ಲಿ ನಿಮ್ಮನ್ನ ನೀವೇ ನೋಡಿದ್ರೆ ನಿಮ್ಗೆ ಹೇಗೆ ಅನುಭವ ಆಗ್ಬೋದು. ಸೊ ಅಂತ ಅನುಭವಗಳನ್ನೆಲ್ಲ ನೀವು ಅಲ್ಲಿ ಅನುಭವಿಸ್ತೀರಾ. ಇಡೀ ಕಾಡನ್ನ ನೀವೇ ಒಳಗಡೆ ಕಾಡೊಳಗಡೆ ಟ್ರಾವೆಲ್ ಮಾಡ್ತೀರಾ ಅಂತ ನಾನು ಹೇಳ್ತೀನಿ ಪೂರ್ತಿ. ಥಿಯೇಟ್ರಿಂದ ಬರ್ತೀರಾ ಸರ್, ಆದರೆ ಕಾಡಿಂದ ಬರಲ್ಲ ನೀವು, ಸಿನಿಮಾದಿಂದ ಈಚೆ ಬಂದ್ರು ಕಾಡ್ತಾ ಇರುತ್ತೆ ಸರ್. ಯಾವ್ದು ಭ್ರಮೆ ಯಾವ್ದು ಸತ್ಯ ಅನ್ನೋದು ಗೊತ್ತಾಗ್ತಿರಲ್ಲ ಸರ್ ಈಚೆ ಬಂದ್ರೆ. ತಲೆ ಕೆಲಸ ಕೊಡ್ಬೇಕಲ್ಲ ಸರ್. ಈಗ ಏನಕ್ಕೆ ಅಂದ್ರೆ ಜನ ಎಲ್ಲ ಬಂದು, ಹೌದೌದು ಸರ್, ಈಗ ಜನ ಬಂದಿದ್ದಾರೆ ಅಂದ್ರೆ ಅವ್ರು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರ್ತಾರೆ. ಸೊ ಅವ್ರಿಗೊಂದು ಸ್ವಲ್ಪ ಕೆಲಸ ಕೊಟ್ಟು ಅವ್ರಿಗೂ ಖುಷಿ ಪಡಿಸಿ ಅವ್ರಿಗೂ ಸಾಕಷ್ಟು ವಿಷಯಗಳನ್ನ ಮತ್ತೆ ಮತ್ತೆ ಅಂದ್ರೆ ಹಿಂಗೂ ಇರ್ಬೋದಾ, ಓ ಹೀಗಿದೆಯಾ, ಸೊ ಇದನ್ನೆಲ್ಲ ಕ್ವಶನ್ಸ್ ಅರೈಸ್ ಆಗ್ಬೇಕಲ್ವಾ
ಇದ್ರಲ್ಲಿ ಬೇರೆ ಎಂಟರ್ಟೈನ್ಮೆಂಟ್ ಕ್ಯಾರೆಕ್ಟರ್ಸ್ ಬೇರೆ ಯಾರು ಬರ್ತಾರೆ?
ಸರ್. 7 ಜನ ಕರೆಕ್ಟಾಗಿ 7 ಜನನೇ ಇದ್ದಾರೆ ಕ್ಯಾರೆಕ್ಟರ್ಸು. Thrilling sir, completely. No comedy ಅಂತ ಅಲ್ಲ ಸರ್, ಇವನ್ ಕ್ಯಾರೆಕ್ಟರೇ ಹಾಗೆ. ಈಗ ರಿಚರ್ಡ್ ಥಾಮ್ಸನ್ ಅಂತ ನನ್ನ ಕ್ಯಾರೆಕ್ಟರ್ ಮೂವಿಲಿ. ಸೊ ಅವನು ಹೇಗೆ ಅಂದ್ರೆ ಅವ್ನು ಸ್ಪಿರಿಚುವಾಲಿಟಿನೂ ತಿಳ್ಕೊಂಡಿರ್ತಾನೆ, ಅದಾದ್ಮೇಲೆ ಸೈನ್ಸನ್ನು ತಿಳ್ಕೊಂಡಿರ್ತಾನೆ. ಸೊ ಈಗ ನೋಡಿ, ಸತ್ ಮೇಲೆ ಎಷ್ಟೋ ವಿಚಾರಗಳಿಗೆ ಸೈನ್ಸಲ್ಲಿ ಉತ್ತರ ಇಲ್ಲ. ಸೊ ಸತ್ ಮೇಲೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಸ್ಪಿರಿಚುವಾಲಿಟಿ ಅದಿದೆ. ಸೊ ಎರಡು ವಿಚಾರನೂ ತಿಳ್ಕೊಂಡು ಅವನು ಜಗತ್ತನ್ನ ಬೇರೆ ಡೈಮೆನ್ಷನ್ ಅಲ್ಲಿ ನೋಡ್ತಾ ಇರ್ತಾನೆ ರಿಚರ್ಡ್ ಥಾಮ್ಸನ್. ಸೊ ಅವನು ಆ ಕಾಡಲ್ಲಿ ಸಿಕ್ಕಾಕೊಂಡಾಗ ಅವನು ಅದ್ರಿಂದ ಈಚೆ ಬರಕ್ಕೆ ಏನೇನು ಯೋಚನೆ ಮಾಡ್ತಾನೆ, ಸೊ ಹೇಗೆ ಹೇಗೆ ಯೋಚನೆ ಮಾಡಿ ಟ್ಯಾಕಲ್ ಮಾಡಿ ಈಚೆ ಬರ್ತಾನೆ ಅನ್ನೋ ಕಾನ್ಸೆಪ್ಟ್ ಇದೆ ಇವನ್ ಕ್ಯಾರೆಕ್ಟರ್ ಬಗ್ಗೆ. ಏನಕ್ಕೆ ಹೋಗ್ತೀವಿ ಅನ್ನೋ ಸಿನಿಮಾನೇ ನೋಡ್ಬೇಕು ಸರ್ ನೀವು. ಈಗ ನಿಲ್ಸ್ದೆ ನಾನು ಆಕ್ಚುಲಿ,
ಸಿನಿಮಾ ಕಥೆನೇ ಕೇಳ್ತಾ ಇದ್ದೀರಿ ಮೋಕ್ಷ ಸರ್.
ಅದಕ್ಕೆ ನೀವು ಸಿನಿಮಾನೇ ನೋಡ್ಬೇಕು ಸರ್ ನೀವು. Thank you, thank you so much.
Thank you Harshan, thank you.
Thank you,
ನಿಮ್ಮ ಮೊದಲ ಹೆಜ್ಜೆಗೆ ಆಲ್ the best ನಮ್ಮ ಕಡೆಯಿಂದ. Thank you.
thank you, thank you once again, thank you everyone. ಎಲ್ಲ ಟೆಕ್ನಿಷಿಯನ್ಸ್ಗೆ ಮತ್ತು ನನ್ನ ಫ್ರೆಂಡ್ಸ್ ಆಗಲಿ, ನಮ್ಮ ಅಪ್ಪ ಅಮ್ಮ ಆಗಲಿ, ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಶ್ರೀನಿಧಿ, ನಿರಂಜನ್ ಮತ್ತು ನಮ್ಮ ಪ್ರೊಡ್ಯೂಸರ್ ಆಗಲಿ, ನಮ್ಮ ಡೈರೆಕ್ಟರ್ ಆಗಲಿ. ಓ ಸಾರಿ ಸಾರಿ ಸಾರಿ, ಇಲ್ಲ ಇಲ್ಲ, ಕೇಳಿ ಕೇಳಿ ಸರ್. ಇಲ್ಲ ಇಲ್ಲ, ಅದಕ್ಕೆ ಬಂದಿರೋದು, ಹೇಳಿ ಸರ್.
ಇಲ್ಲ ಸರ್, ಸಿನಿಮಾ ನಡೀತಾ ಇವಾಗ ನೋಡ್ತಾ ಇದ್ರೆ ಒಂಥರ ಸೀರಿಯಸ್ ಆಗಿದೆ. ಅಲ್ಲಿ ಬರ್ತಕ್ಕಂಥ ಸೀರಿಯಸ್ ಡೈಲಾಗ್ ಏನಾದ್ರು ನಗು ತರುತ್ತಾ ನಮ್ಗೆ ಅಂತ.
ಸರ್, ಸಿಚುವೇಶನ್ಸ್ ಎಲ್ಲ ಸೀರಿಯಸ್ ಇರುತ್ತೆ, ಬಟ್ ಡೈಲಾಗ್ಸ್ ಎಲ್ಲ ಕಾಮಿಡಿ ಇರುತ್ತೆ. ಸೊ ಆ ರೀತಿ ಚೆನ್ನಾಗಿ ಬರ್ದಿದ್ದಾರೆ ಕಾರ್ತಿಕ್ ಸರ್. ಸೊ ತುಂಬ ಲಾಜಿಕಲಿ ಬರಿಬೇಕಿತ್ತು ಕ್ಯಾರೆಕ್ಟರಲ್ಲಿ, ಅದ್ರ ನೆಕ್ಸ್ಟ್ ವಿಷಯನ ಕನ್ವೇನು ಮಾಡಬೇಕಿತ್ತು, ಸೊ ಅದು ಕನ್ಫ್ಯೂಸು ಮಾಡಬೇಕಾಗಿತ್ತು. ಸೊ ಎರಡು ರೀತಿ ಕಾನ್ಸೆಪ್ಟನ್ನು ಕಾರ್ತಿಕ್ ಸರ್ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅದನ್ನ ಅಲ್ಲಿ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಸರ್ ಸಿನಿಮಾನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.